ನಮಸ್ಕಾರ ವೀಕ್ಷಕರೇ, janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ವರುಣ ಕ್ಷೇತ್ರ ಮಾದರಿ ಕ್ಷೇತ್ರವಾಗಲು ಹೆಚ್ಚು ಒತ್ತು ಕೊಡಲು ಯತೀಂದ್ರ ಸಿದ್ದರಾಮಯ್ಯ ಅವರಿಂದ ಭರವಸೆ. ವರುಣ ಕ್ಷೇತ್ರವನ್ನು ಮಾದರಿ ಕ್ಷೇತ್ರವನ್ನಾಗಿ ಹೆಚ್ಚು ಒತ್ತು ಕೊಟ್ಟು ಎಲ್ಲ ಮೂಲಸೌಕರ್ಯಗಳನ್ನು ಒದಗಿಸಿಕೊಡಲು ಭರವಸೆ ನೀಡಿದರು. ಅವರು ವರುಣ ಗ್ರಾಮದಲ್ಲಿ ಗ್ರಾಮ ದೇವತೆ ಮನಿಯಮ್ಮ ಹಾಗೂ ಪರಿವರ್ತನಾ ಸ್ವಯಂ ಸೇವಾ ಸಂಘದ ಉದ್ಘಾಟನಾ ಸಮಾರಂಭದಲ್ಲಿ ಅವರು ಮಾತನಾಡುತ್ತಾ, ಕಳೆದ ಸರ್ಕಾರದಲ್ಲಿ ಅಂದರೆ ಬಿಜೆಪಿ ಆಡಳಿತದಲ್ಲಿ ನಮ್ಮ ಕ್ಷೇತ್ರ ಅಭಿವೃದ್ಧಿ ಆಗಲು ಹಿಂದೆ ಬಿದ್ದಿತ್ತು. ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ಮೇಲೆ ಹಂತ ಹಂತವಾಗಿ ಅಭಿವೃದ್ಧಿ ಕಂಡಿತ್ತು. ಅದರಂತೆ ಕ್ಷೇತ್ರದಲ್ಲಿ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಿ ಕ್ಷೇತ್ರ ಮೂಲಭೂತ ಸೌಕರ್ಯಕ್ಕೆ ಹೆಚ್ಚು ಒತ್ತು ನೀಡಿದೆ. ಕ್ಷೇತ್ರದ ಎಲ್ಲ ವರ್ಗದ ಜನರಿಗೂ ಒಂದೇ ಸಮನಾಗಿ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಂಡಿದ್ದೇವೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ನೀಡಿರುವ ಶಿಕ್ಷಣ ಸಂಘಟನೆ ಹೋರಾಟದ ಬಗ್ಗೆ ವಿವರವಾಗಿ ಮಾಹಿತಿ ನೀಡಿದರು. ನಾವೆಲ್ಲರೂ ಅಂಬೇಡ್ಕರ್ ಅವರ ಚಿಂತನೆಯನ್ನು ಜೀವನದಲ್ಲಿ ಅಳವಡಿಸಿಕೊಂಡಾಗ ಅಭಿವೃದ್ಧಿ ಕಾಣಲು ಮಾತ್ರ ಸಾಧ್ಯ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ವಿಜಯ್ ಕುಮಾರ್, ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರಾದ ಬಿಎಂ ನಟರಾಜು ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ನಾವ್ ಯಾರು ಕೂಡ ಇನ್ನೂ ಕೂಡ ಪರಿವರ್ತನೆಯ ಹಿಂದೆ ಬಿದ್ದಿದ್ದೀವಿ. ಇವತ್ತು ನಾವೆಲ್ಲರೂ ಕೂಡ ನಮ್ಮ ಮಕ್ಕಳು, ಹೆಣ್ಮಕ್ಳು ಇವತ್ತು ಸರಿ ಸಮಾನವಾಗಿ ಒಂದು ಶಿಕ್ಷಣವನ್ನ ಕಲಿತಾ ಇದ್ದಾರೆ, ಆರ್ಥಿಕವಾಗಿ ಒಂದು ಪ್ರಬಲರಾಗಿದ್ದಾರೆ. ಇವೆಲ್ಲವೂ ಕೂಡ ನಮಗೆ ಇದು ಸಮಾನತೆ ಸಂದೇಶ ಮತ್ತು ಒಂದು ಪರಿವರ್ತನೆ ಸಂದೇಶ ಅಂತಕ್ಕಂಥದ್ದನ್ನ ನಾನು ಬಹಳ ಆತ್ಮೀಯತೆಯಿಂದ ನಿಮ್ಗೆ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಈ ಪರಿವರ್ತನೆ ಪದವನ್ನ ನಾವೆಲ್ಲರೂ ಕೂಡ ಮನೆ ಮನೆಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಪ್ರಯತ್ನವನ್ನ ನೀವು ನಾವೆಲ್ಲರೂ ಕೂಡ ಮಾಡಿದ್ರೆ ಅದು ಸಾರ್ಥಕತೆ. ನಾವು ಒಂದು 5-10 ವರ್ಷದೊಳಗೆ ಈ ವರುಣ ಗ್ರಾಮ ಬಹಳಷ್ಟು ಒಂದು ಅಭಿವೃದ್ಧಿ ನೋಡ್ಬೇಕಂದ್ರೆ ನೀನೊಬ್ಬ ಕ್ರೀಡಾಪಟುವಾಗಿ ಕ್ರೀಡಾ ತರಬೇತಿಯನ್ನು ಕೂಡ ಕೊಡ್ತಿದೆ ಅಂತಕ್ಕಂಥದ್ದು ಕೂಡ ನನಗೆ ಈಗಾಗಲೇ ಗಮನಕ್ಕೆ ಬಂದಿದೆ. ಶಿಕ್ಷಣ, ಕ್ರೀಡೆ, ಆರೋಗ್ಯ, ಅಭಿವೃದ್ಧಿ ಇವೆಲ್ಲವನ್ನು ಕೂಡ ಗುರಿಯಾಗಿಟ್ಕೊಂಡು ಈ ವರುಣ ಗ್ರಾಮವನ್ನ ನೀವು ಒಂದು ಮಾದರಿಯ ಗ್ರಾಮವಾಗಿ ಮಾಡಬೇಕಾಗಿರ್ತಕ್ಕಂಥದ್ದು. ನಿಮ್ಮಲ್ಲಿ ಯಾರಲ್ಲೂ ಕೂಡ ಭಿನ್ನಾಭಿಪ್ರಾಯ ಬೇಡ.
ಭಿನ್ನ ಬೇಡ, ಮಾದೇವ್ ಒಬ್ಬ ಕೆಲಸ ಮಾಡ್ತಾನೆ ಒಳ್ಳೆ ಕೆಲಸವನ್ನ ಅಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಟೊಂಕ ಕಟ್ಟಿ ಅವನ ಹಿಂದೆ ನಿಂತ್ಕೋಬೇಕಾಗಿರ್ತಕ್ಕಂಥದ್ದು. ಅದು ನಿಜವಾದ ನಂಬಿಕೆ, ನಂಬಿಕೆಗಿರ್ಬೇಕು. ಆ ನಂಬಿಕೆಗೆ ಅರ್ಹತೆ ಉಳ್ಳವನಾಗಿ ಮಾದೇವನು ಕೂಡ ಇರಬೇಕು, ಅವರ ಸಹಚರರು ಕೂಡ ಇರಬೇಕು. ಇಲ್ಲಿ ಯಾವತ್ತು ಕೂಡ ಒಂದು ಪರಿವರ್ತನೆ ಅಂತಕ್ಕಂಥ ಪದ ಬಂದಾಗ ನಮ್ಮಲ್ಲಿ ಭಿನ್ನ ಬೇಡ, ರಾಜಕಾರಣ ಬೇಡ. ರಾಜಕಾರಣ ಬಂದಾಗ ಮಾತ್ರ ರಾಜಕಾರಣ ಮಾಡ್ಬೇಕು ವಿನಃ ಅಭಿವೃದ್ಧಿ ಕೆಲಸ ಬಂದಾಗ, ಸಮಾಜಕ್ಕೆ ಪೂರಕವಾಗಿ ಕೆಲಸ ಮಾಡ್ತೀವಿ ಅಂತ ಬಂದಾಗ ಅದು ಮಣಿಯ ಇರಲಿ, ಪ್ರಸಾದ್ ಇರಲಿ, ನಾನಿರ್ಲಿ, ಮಾದೇವ್ ಇರಲಿ, ಚಿಕ್ಕದೇವಣ್ಣ ಇರಲಿ, ಎಲ್ಲರೂ ಕೂಡ ಗೌರವಿಸ್ತಕ್ಕಂಥದ್ದು ನಿಮ್ಮ ಧರ್ಮ. ಯಾವತ್ತು ಕೂಡ ಕಾಲೆಳೆಯುವಂತ ಕೆಲಸ ಈ ಸಮಾಜಕ್ಕೆ ಬೇಡ. ಏಣಿಯಾಗಿ ನಿಂತ್ಕೋಬೇಕ ಹೊರತು ನೀವು ಯಾವತ್ತು ಕೂಡ ಏಣಿಯಾಗಿ ನಿಂತ್ಕೋಬೇಕು, ಏಣಿಗಳ ತರ ಜಂಟಾಗಿ ನಿಂತ್ಕೋಬೇಕು. ಅದ್ಬಿಟ್ಟು ಒಬ್ಬರ ಕಾಳು ಒಬ್ರು ಎಳ್ಕೊಂಡಂತ ಸಂದರ್ಭದಲ್ಲಿ ಇನ್ನೂ ಕೂಡ ನೀವು ಬೇಡುವ ಪರಿಸ್ಥಿತಿ ಇನ್ನು 50 ವರ್ಷ 100 ವರ್ಷ ಆದ್ರೂ ಕೂಡ ಬೇಡುವಂತ ಪರಿಸ್ಥಿತಿ ಅದರಿಂದ ಮುಕ್ತವಾಗ್ಲಿಕ್ಕೆ ಸಾಧ್ಯವಿಲ್ಲ. ನೀವೆಲ್ಲರೂ ಕೂಡ ಸ್ವತಂತ್ರವಾಗಿ ಬದುಕುವಂತ ಚೈತನ್ಯವನ್ನ ನೀವು ಇವತ್ತು ಪ್ರಮಾಣ ಮಾಡಬೇಕು. ಇವತ್ತು ನೀವು ಪ್ರಮಾಣ ಮಾಡಬೇಕು. ಯಾವ ನೀವು ನಂಬಿದ ದೇವರನ್ನ ಇವತ್ತು ನೀವು ಆರಾಧಿಸ್ತಾ ಇದ್ದೀರಿ, ಗೌರವಿಸ್ತಾ ಇದ್ದೀರಿ, ಆ ದೇವ್ರ ಮೇಲೆ ಪ್ರಮಾಣ ಮಾಡಿ ನಾವೆಲ್ಲರೂ ಕೂಡ ಸಂಘಟಿತರಾಗಿ ಇತರಂತೆ ನಾವು ಕೂಡ ಸ್ವಾಭಿಮಾನಿಗಳಾಗಿ ಬದುಕ್ತೀವಿ. ಇನ್ನೊಬ್ಬರ ಹತ್ರ ನಾವು ಕೈ ಚಾಚೋದಿಲ್ಲ, ಬೇಡೋದಿಲ್ಲ. ಯಾವುದೇ ಸಂಸ್ಥೆನೂ ಕೂಡ ನಮ್ಮ ಸ್ವಯಂ ರಕ್ಷಿತರಿಂದ ನಾವೆಲ್ಲರೂ ಕೂಡ ಬದುಕ್ತೀವಿ ಅಂತಕ್ಕಂಥ ಒಂದು ಸತ್ಯ ಪ್ರಮಾಣ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ನೀವೆಲ್ಲರೂ ಕೂಡ ಪ್ರಬುದ್ಧರಿದ್ದೀರಿ. ಇವತ್ತು ಎಲ್ಲಾ ಮಕ್ಕಳು ಕೂಡ ಶಿಕ್ಷಣಕ್ಕೆ ಏನು ಕೊರತೆ ಇಲ್ಲ. ಇವತ್ತು ಈಗಾಗಲೇ ಹೇಳಿದ್ರಿ, ಸನ್ಮಾನ್ಯ ಸಿದ್ದರಾಮಯ್ಯನವರು ಇರ್ಬೋದು, ನಮ್ಮ ಯತೀಂದ್ರ ಸಿದ್ದರಾಮಯ್ಯನವ್ರು ಇರ್ಬೋದು, ಅವರು ಶಿಕ್ಷಣಕ್ಕೆ ಬಹಳಷ್ಟು ಒತ್ತನ್ನ ಕೊಡ್ತಾರೆ. ನಾವು ಇಂಥ ಒಂದು ಇದನ್ನ ನಾವು ಬಳಸ್ಕೋಬೇಕು. ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳನ್ನ ನಾವೆಲ್ಲರೂ ಕೂಡ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲದೆ ಅದನ್ನ ಸದುಪಯೋಗ ಪಡಿಸ್ಕೋಬೇಕು ಹೊರತು ದುರುಪಯೋಗ ಮಾಡ್ಕೋಬಾರ್ದು. ಮತ್ತೆ ಒಬ್ರು ಮುಂದೋದ್ರೆ ಅವ್ರ ಹಿಂದೆ ನಾವೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ನಿಲ್ತು ಅಂತಕ್ಕಂಥದನ್ನ ನಮ್ಮ ಮನಸ್ಸಲ್ಲಿ ಬರಬೇಕಾಗಿರ್ತಕ್ಕಂಥ ಇದು ನಿಜವಾಗ್ಲೂ ಕೂಡ ನೀವು ಅಂಬೇಡ್ಕರ್ ಅನುಯಾಯಿಗಳಾದ್ರೆ, ಬುದ್ಧನ ಅನುಯಾಯಿಗಳಾದ್ರೆ, ನಿಮ್ಗೆ ಅವ್ರ ಮೇಲೆ ಗೌರವ ಇದ್ರೆ ಈ ಒಂದು ಪರಿವರ್ತನೆ ಅಂತಕ್ಕಂಥ ಸಂಘವನ್ನ ಇವತ್ತು ಒಂದು ದೊಡ್ಡ ಬದಲಾವಣೆಯನ್ನು ತರ್ತೀವಿ ಅಂತಕ್ಕಂಥ ಒಂದು ಸಂದೇಶವನ್ನು ಕೊಟ್ಟು ಇಂಥ ಒಂದು ಕಾರ್ಯಕ್ರಮವನ್ನ ಬಹಳ ಯಶಸ್ವಿಯಾಗಿ ಇಟ್ಕೊಂಡು ಈ ದಿನಾಂಕವನ್ನ ನೀವು ನಿಮ್ಮ ಬದುಕಿನ ತನಕನೂ ಕೂಡ ನೆನಪಾಗಿಟ್ಕೋಬೇಕು. ಇವತ್ತೆಲ್ಲರೂ ಕೂಡ ಇವತ್ತಿನ ದಿನವನ್ನ ನೆನಪಾಗಿಟ್ಕೊಂಡು ಒಂದು ಈ ಪರಿವರ್ತನಾ ಸಂಘ ಒಂದು ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅಂತಕ್ಕಂಥ ಸಂದೇಶವನ್ನು ಕೊಡ್ತಾ ಇಂಥ ಒಂದು ಸಂದರ್ಭದಲ್ಲಿ ನನ್ನನ್ನು ಕರೆದು ಉದ್ಘಾಟನೆ ಭಾಷಣ ಮಾಡಿ.
ನಾನು MLA ಆದಾಗ ಇದು ಕೂಡ ಬೇಡಿಕೆ ಇತ್ತು. ನಾನು MLA ಆಗಿದ್ದಾಗ ಕಾಂಗ್ರೆಸ್ ಶಾಸಕ ಅಂತ ಹೇಳಿ ಬಿಜೆಪಿ ಸರ್ಕಾರದಲ್ಲಿ ನಂಗೆ ಹೆಚ್ಚು ಅನುದಾನ ಬರ್ತಿರ್ಲಿಲ್ಲ, ಅಗತ್ಯವಾದಂತಹ ಅಭಿವೃದ್ಧಿ ಕಾಮಗಾರಿಗಳಿಗೆ ಹೆಚ್ಚು ಅನುದಾನ ಸಿಗ್ತಿರ್ಲಿಲ್ಲ. ಆದ್ರೂ ಕೂಡ ಇನ್ನು ದೇವಸ್ಥಾನಗಳಿಗಂತೂ ಸಿಗ್ತಾನೆ ಇರಲಿಲ್ಲ. ಆದ್ರೂ ಕೂಡ ವರುಣ ಗ್ರಾಮದಲ್ಲಿ ಇದಕ್ಕೆ ಎಲ್ಲ ನಮ್ಮ ದಲಿತ ಸಮುದಾಯದ ಬಾಂಧವರು ಆ ಒಂದು ದೇವಸ್ಥಾನ ಆಗ್ಲೇಬೇಕು ಅಂತ ಕೇಳ್ಕೊಂಡಿದ್ರಿಂದ ನಾನು MLA ಆಗಿದ್ದಾಗ ಸುಮಾರು 7 ಲಕ್ಷ ಬೇರೆ ಬೇರೆ ಕಂತುಗಳಲ್ಲಿ ಕೊಟ್ಟು 7 ಲಕ್ಷ ಕೊಟ್ಟು ಅರ್ಧ ಕಾಮಗಾರಿ ಮುಗ್ದಿತ್ತು. ನಂತರ ನಮ್ಮ ಸರ್ಕಾರ ಬಂದ್ಮೇಲೆ ಇನ್ನೂ 10 ಲಕ್ಷ ಆಗಿ ಇವತ್ತು 17 ಲಕ್ಷ ವೆಚ್ಚದಲ್ಲಿ ಸಂಪೂರ್ಣವಾಗಿ ಆ ದೇವಸ್ಥಾನನ ನಾವು ಮಾಡಿಕೊಟ್ಟು ಇವತ್ತು ಲೋಕಾರ್ಪಣೆ ಮಾಡಿದ್ದೇವೆ.
ನೀವೆಲ್ಲ ಬಹಳ ಸಂಭ್ರಮದಿಂದ ಇವತ್ತು ಅದನ್ನು ಉದ್ಘಾಟನೆ ಮಾಡಿದಿರಿ. ಎಲ್ಲ ಭಕ್ತರಿಗೂ ಅದಕ್ಕೆ ಆ ವಿಚಾರವಾಗಿ ನಾನು ಶುಭಾಶಯಗಳನ್ನ ತಿಳಿಸ್ತಾ ಇದ್ದೇನೆ. ಮತ್ತೆ ಇನ್ನೊಂದು, ಎಲ್ಲ ನಮ್ಮ ದಲಿತ ಯುವಕರು ಸೇರಿ ಒಂದು ಪರಿವರ್ತನಾ ಸ್ವಯಂ ಸೇವಾ ಸಂಘ ಅಂತ ಹೇಳಿ ಹೊಸದಾಗಿ ಸಂಘನ ಆರಂಭ ಮಾಡಿದಿರಿ. ಹೆಸರಲ್ಲಿ ಪರಿವರ್ತನೆ ಅಂತಿದೆ. ಪರಿವರ್ತನೆ ಏನಕ್ಕೆ ಬೇಕು? ಪರಿವರ್ತನೆ ಯಾವಾಗ ಬೇಕಾಗುತ್ತಪ್ಪ ಅಂತಂತಂದ್ರೆ, ಈಗಿರೋ ಸ್ಥಿತಿಯಲ್ಲಿ, ವ್ಯವಸ್ಥೆಯಲ್ಲಿ ನಮಗೆ ಅನ್ಯಾಯ ಶೋಷಣೆ ಆಗ್ತಿದ್ರೆ ಅದನ್ನ ಬದಲಾವಣೆ ಮಾಡ್ಬೇಕಾದಂತ ಅಗತ್ಯ ಇರುತ್ತೆ. ಹಾಗಾಗಿ ಈಗಿರೋ ವ್ಯವಸ್ಥೆಯಲ್ಲಿ ನಮ್ಗೆ ಈಗಲೂ ಕೂಡ ಅನ್ಯಾಯ ಶೋಷಣೆ ಆಗ್ತಿದೆ. ಅದಕ್ಕೆ ಮುಖ್ಯ ಕಾರಣ ಏನಪ್ಪಾ ಅಂತಂತಂದ್ರೆ ನಮ್ಮಲ್ಲಿರುವಂತ ಜಾತಿ ವ್ಯವಸ್ಥೆ. ಈ ಜಾತಿ ವ್ಯವಸ್ಥೆಯನ್ನ ಹೋಗ್ಲಾಡಿಸ್ಬೇಕು ಅಂತೇಳಿ ಅನಾದಿ ಕಾಲದಿಂದಲೂ ಬಹಳಷ್ಟು ಮಹಾಪುರುಷರು ಪ್ರಯತ್ನ ಮಾಡ್ತಾನೆ ಇದ್ದಾರೆ. ಇವತ್ತು ಪರಿವರ್ತನಾ ಸ್ವಯಂ ಸೇವಾ ಸಂಘದವರು ಕೂಡ ಮೂರು ಚಿತ್ರಗಳನ್ನು ಹಾಕೊಂಡಿರೋದು ಯಾರಪ್ಪ ಅಂತಂದ್ರೆ ಬುದ್ಧ, ಬಸವ ಮತ್ತೆ ಅಂಬೇಡ್ಕರ್ ಅವರು. ಮೂರು ಮಹನೀಯರು ಕೂಡ ಈ ಒಂದು ಜಾತಿ ವ್ಯವಸ್ಥೆನ ಒಡೆದಾಕ್ಬೇಕು, ಜಾತಿನ ತೊಲಗಿಸ್ಬೇಕು, ಎಲ್ಲರಲ್ಲೂ ಸಮಾನತೆ ತರಬೇಕು ಅಂತ ಹೇಳಿ ಅವರು ಪ್ರಯತ್ನ ಪಟ್ಟವರು. ಆದ್ರೆ ಅವಾಗಿಂದ ಪ್ರಯತ್ನ ಪಟ್ಟರು ಕೂಡ ಆಯಾ ಕಾಲಘಟ್ಟದಲ್ಲಿ ಸ್ವಲ್ಪ ಮಟ್ಟಿಗೆ ಯಶಸ್ಸನ್ನ ಕಾಣಿಸಿದ್ರು ಕೂಡ ಆಮೂಲಾಗ್ರವಾಗಿ ನಾವು ವ್ಯವಸ್ಥೆನ ಬದಲಾಯಿಸೋದಕ್ಕೆ ಸಾಧ್ಯ ಆಗಿಲ್ಲ. ಆದ್ರೆ ಯಾವಾಗ BR Ambedkar ಅವರು, ಇವತ್ತು ನೀವೇನೋ ದೇವಸ್ಥಾನ ಕಟ್ಟಿದ್ದೀರಿ, ಸಂತೋಷ, ಧರ್ಮ ಕೂಡ ಎಲ್ಲ ಜೀವನದಲ್ಲಿ ಒಂದು ಭಾಗ, ದೇವಸ್ಥಾನನೂ ಇರಬೇಕು, ದೇವ್ರ ಪೂಜೆನೂ ಇರಬೇಕು, ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ, ನಾವ್ ಏನೇ ಕಷ್ಟ ಬಂದ್ರು ಅದನ್ನ ಎದುರಿಸುವಂತ ಶಕ್ತಿ ನಮಗೆ ಮಾನಸಿಕವಾಗಿ ಸಿಗುತ್ತೆ ಭಕ್ತಿಯಿಂದ. ಹಾಗಾಗಿ ದೇವಸ್ಥಾನ ಕಟ್ಟಬೇಕು, ಒಳ್ಳೇದು ನಿಜ. ಆದ್ರೆ ಸಾವಿರಾರು ವರ್ಷಗಳಿಂದಲೂ ಕೂಡ ಯಾವ ದೇವರು ಕೂಡ ನಮ್ಮ ಜಾತಿ ಸಂಕೋಲೆಯಿಂದ ಬಿಡುಗಡೆ ಮಾಡಿಸ್ಕೊಳ್ಳೋಕೆ ಸಾಧ್ಯ ಆಗಿಲ್ಲ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನ ಇದೆಯಲ್ಲ, ಆ ಸಂವಿಧಾನ ಶಕ್ತಿಯಿಂದ ಇವತ್ತು ಬಹುಸಂಖ್ಯಾತ ಶೂದ್ರರು, ದಲಿತರು ಎಲ್ಲರೂ ಕೂಡ ನಮಗೆ ವಿದ್ಯೆ ಇರಲಿಲ್ಲ, ಸಂಪತ್ತು ಗಳಿಸುವಂತ ಅಧಿಕಾರ ಇರಲಿಲ್ಲ, ರಾಜಕೀಯ ಅಧಿಕಾರ ಪಡೆಯೋಕೆ ಸಾಧ್ಯ ಆಗಿಲ್ಲ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತಹ ಒಂದೇ ಒಂದು ಸಂವಿಧಾನದಿಂದ ಇವತ್ತು ನಾವೆಲ್ಲ ಹಕ್ಕುಗಳನ್ನ ಪಡೆಯೋದಕ್ಕೆ ಸಾಧ್ಯ ಆಗಿದೆ. ಇವತ್ತು ಜಾತಿ ತಾರತಮ್ಯ ಇಲ್ಲದೆ ಇರ್ಬೋದು, ಈಗಲೂ ಆಗ್ತಾ ಇದೆ. ಎಷ್ಟೊಂದ್ ಕಡೆ ಅಸ್ಪೃಶ್ಯತೆ ಇದೆ, ಎಷ್ಟೊಂದ್ ಕಡೆ ದೇವಸ್ಥಾನಗಳಿಗೆ ದಲಿತರ ಒಳಗಡೆ ಬಿಡೋದಿಲ್ಲ, ಮನೆ ಒಳಗಡೆ ಬಿಟ್ಕೊಡೋದಿಲ್ಲ, ಅದೇ ರೀತಿ ನೇರವಾಗಿ ಕಣ್ಣು ಕಾಣೋ ರೀತಿ ತಾರತಮ್ಯ ನಡೆಯುತ್ತೆ. ಆದ್ರೆ ಅದು ಕಮ್ಮಿ ಆಗಿದೆ. ಹೆಚ್ಚಾಗಿ ಸೂಕ್ಷ್ಮವಾಗಿ ಜಾತಿ ತಾರತಮ್ಯ ನಡೀತಿರುತ್ತೆ. ಇವಾಗ ಯಾವುದೋ ಒಂದು ಅಧಿಕಾರಕ್ಕೆ ಪಡ್ಕೋಬೇಕು ಅಂತಂತಂದ್ರೆ ಮೇಲ್ವರ್ಗದವರೆಲ್ಲ ಸೇರ್ಕೊಂಡು ಅವ್ರಿಗಿಂತ ಕೆಳಗಿನ ಸ್ಥಾನದಲ್ಲಿರೋರ್ಗೆ, ಕೆಳಗಿನ ವರ್ಗದಲ್ಲಿರೋರ್ಗೆ, ಜಾತಿಯವ್ರಿಗೆ ಸಿಗದೇ ಇರೋ ರೀತಿ ಮಾಡ್ತಾರೆ. ಸರ್ಕಾರಿ ಉದ್ಯೋಗದಲ್ಲಿ ಅವ್ರಿಗೆ ಪ್ರಮೋಷನ್ ಸಿಗದೆ ಇರೋ ಮಾಡ್ತಾರೆ. ಸೊ ಹೀಗಾಗಿ ಈಗಲೂ ಕೂಡ ಅಸಮಾನತೆ ಇದೆ. ಆ ಅಸಮಾನತೆಗೆ ಅಂಕಿ ಅಂಶಗಳೇ ಹೇಳ್ತಾ ಇದ್ದಾವೆ. ಯಾಕೆ ಅಂತಂದ್ರೆ ಎಲ್ಲ ಬಿಸ್ನೆಸ್ ನಲ್ಲಿ ಇರ್ಬೋದು, ರಾಜಕೀಯದಲ್ಲಿರ್ಬೋದು, ಸರ್ಕಾರಿ ಉದ್ಯೋಗಗಳಲ್ಲಿರ್ಬೋದು, ಮೀಡಿಯಾದಲ್ಲಿರ್ಬೋದು, ನ್ಯಾಯಾಲಯಗಳಿರ್ಬೋದು, ಎಲ್ಲ ಉನ್ನತ ಸ್ಥಾನಗಳಲ್ಲಿ ನೋಡಿದ್ರೆ ಈಗಲೂ ಕೂಡ ಮುಂದುವರೆದ ವರ್ಗದವರೇ ಈಗಲೂ ಕೂಡ ಮಾಡ್ಕೊಂಡಿದ್ದಾರೆ. ಹಿಂದುಳಿದ ವರ್ಗದವರು, ದಲಿತರು ಇನ್ನೂ ಕೂಡ ಮುಂದೆ ಬರಕ್ ಸಾಧ್ಯ ಆಗಿಲ್ಲ, ಇನ್ನೂ ಅನ್ಕೊಂಡ್ ಮಟ್ಟಕ್ಕೆ ಬರಕ್ ಸಾಧ್ಯ ಆಗಿಲ್ಲ. ಹಾಗಾಗಿ ಈಗಲೂ ಕೂಡ ಪರಿವರ್ತನೆ ಅನ್ನೋದು ಬಹಳ ಪ್ರಮುಖವಾಗಿದೆ, ಪ್ರಸ್ತುತವಾಗಿದೆ. ಆ ನಿಟ್ಟಿನಲ್ಲಿ ಈ ಪರಿವರ್ತನಾ ಸ್ವಯಂ ಸೇವಾ ಸಂಘದವರು ಮಾಡಬೇಕು. ಮತ್ತೆ ಪುರುಷೋತ್ತಮ್ ಅವರು ಹೇಳ್ತಿದ್ರು, ಪರಿವರ್ತನೆ ಮಾಡಬೇಕು ಅಂತಂದ್ರೆ ನಾವು ಮುಖ್ಯವಾಗಿ ಶಿಕ್ಷಣ ಪಡಿಬೇಕು ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಅದನ್ನೇ ಹೇಳಿದ್ದಾರೆ. ಯಾವುದೇ ಒಬ್ಬ ಶೋಷಿತ ವರ್ಗದವರು ಫಸ್ಟ್ ತಾವು ಪರಿವರ್ತನೆ ಮಾಡಬೇಕು ಅಂತಂದ್ರೆ, ಸಮಾನತೆ ಪಡಿಬೇಕು ಅಂತಂದ್ರೆ, ಹಕ್ಕುಗಳನ್ನ ಪಡಿಬೇಕು ಅಂತಂದ್ರೆ ಮೊದಲು ಮಾಡ್ಬೇಕಾಗಿರುವಂತದ್ದು ಶಿಕ್ಷಣ. ಅವರು ಹೇಳಿದ್ದಾರೆ ಎಜುಕೇಟ್, ಅಜಿಟೇಟ್, ಆರ್ಗನೈಸ್ ಅಂತ ಹೇಳಿ. ಮೊದಲು ನಾವು ಶಿಕ್ಷಣ ಪಡಿಬೇಕು, ಸಂಘಟಿತರಾಗಬೇಕು, ನಂತರ ಹೋರಾಟ ಮಾಡಬೇಕು. ಸೊ ಶಿಕ್ಷಣ ಎಲ್ಲದಕ್ಕೂ ಕೂಡ ಯಾವುದೇ ಒಂದು ಬದಲಾವಣೆಗೆ, ಪರಿವರ್ತನೆಗೆ ಅಡಿಗಲ್ಲು. ಸೊ ಹಾಗೆ ಆ ಶಿಕ್ಷಣಕ್ಕೆ ಪ್ರಾಮುಖ್ಯತೆ ಕೊಡಬೇಕು. ಸಂಘದವರು ಕೂಡ ಹೇಳಿದ್ರು, ಎಲ್ಲ ಮಕ್ಕಳಿಗೂ ಕೂಡ ನಾವು ಬಡ ಮಕ್ಕಳಿಗೆ 2000 ರೂಪಾಯಿ ಪ್ರೋತ್ಸಾಹಧನ ಕೊಡ್ತೀವಿ, ಮತ್ತೆ ವರ್ಷಕ್ಕೆ ಒಂದು ವಿದ್ಯಾರ್ಥಿನ ದತ್ತು ತೆಗೆದುಕೊಂಡು ಅವ್ರಿಗೆ ಸಂಪೂರ್ಣವಾದಂತ ಶಿಕ್ಷಣ ಕೊಡುವಂತ ಜವಾಬ್ದಾರಿ ಪಡ್ಕೊಡ್ತೀವಿ ಅಂತ ಹೇಳಿ ಬಹಳ ಒಳ್ಳೆ ಕೆಲಸ ಮಾಡ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು ಶಿಕ್ಷಣ ಕೊಡಿಸ್ಬೇಕು ಶೋಷಿತ ವರ್ಗದವರಿಗೆ ಅಂತ ಹೇಳಿ ಅದನ್ನೇ ಗುರಿಯಾಗಿ ಇಟ್ಕೊಂಡು ಮಾಡ್ತಿದ್ದೀರಿ. ಹಾಗಾಗಿ ನೀವು ಸರಿಯಾದ ದಿಕ್ಕಿನಲ್ಲಿ ಹೋಗ್ತಿದ್ದೀರಿ. ನಿಮ್ಮ ಇನ್ನೂ ಪ್ರಯತ್ನ ಇನ್ನೂ ಚೆನ್ನಾಗಾಗ್ಲಿ, ಎಲ್ರಿಗೂ ಶಿಕ್ಷಣ ಕೊಡಿ ಮೊದಲಿಗೆ, ನಂತರ ಸಂಪೂರ್ಣವಾಗಿ ಬದಲಾವಣೆ ತರುವಂತ ಪ್ರಯತ್ನ ಮಾಡಿ. ಆ ಸಂಪೂರ್ಣವಾದ ಬದಲಾವಣೆ ಬರಬೇಕು ಅಂತಂತಂದ್ರೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಅವ್ರ ಚಿಂತನೆಗಳನ್ನ ಓದ್ಬೇಕು, ಅವ್ರ ವಿಚಾರಗಳನ್ನ ತಿಳ್ಕೊಳ್ಬೇಕು. ಸೊ ಅದನ್ನ ನೀವೆಲ್ಲರೂ ಕೂಡ ತಲುಪಿಸುವಂತ ಕೆಲಸ ಮಾಡಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳಿದ್ದಾರೆ, ನಾವು ಸಂಪೂರ್ಣವಾಗಿ ಬದಲಾವಣೆ ತರಬೇಕು ಅಂತಂತಂದ್ರೆ, ಸಮಾಜದಲ್ಲಿ ಸುಧಾರಣೆ ಆಗ್ಬೇಕು ಅಂತಂತಂದ್ರೆ ನಾವು ಮೊದಲಿಗೆ ಎಲ್ಲ ಈ ಎಲ್ಲೆಲ್ಲಿ ಅಸಮಾನತೆ ಆಗ್ತಿದೆ, ಅದರಲ್ಲೂ ಮುಖ್ಯವಾಗಿ ಧರ್ಮದ ಹೆಸರಲ್ಲಿ ಎಲ್ಲಿ ಅಸಮಾನತೆ ಶೋಷಣೆ ಆಗ್ತಿದೆ ಅದ್ರ ವಿರುದ್ಧ ಹೋರಾಡಬೇಕು ಅಂತ ಹೇಳಿ. ಸೊ ಹಾಗಾಗಿ ನಿಮ್ಮ ಮುಂದಿನ ಹೆಜ್ಜೆ ಆ ನಿಟ್ಟಿನಲ್ಲಿ ಇರಲಿ. ಮತ್ತೆ ಎಲ್ಲರೂ ಕೂಡ ಈಗಾಗಲೇ ಪುರುಷೋತ್ತಮ ಅವರು ಹೇಳಿದಾಗೆ ಸಮುದಾಯದ ಒಂದು ಹೋರಾಟ ಅಂತ ಬಂದಾಗ, ಎಲ್ಲರಿಗೂ ಕೂಡ ನ್ಯಾಯ ಕೊಡಿಸುವಂತಹ ಒಂದು ಪ್ರಸಂಗ ಬಂದಾಗ ಎಲ್ಲರೂ ಕೂಡ ನೀವು ರಾಜಕೀಯ ಏನೇ ಇರಲಿ ಅದನ್ನ ಬದಿಗೊಟ್ಟು ಒಗ್ಗಟ್ಟಾಗಿ ಹೋರಾಟ ಮಾಡಬೇಕು ಅಂತ ನಾನು ಕೂಡ ನಿಮ್ಗೆ ಅದೇ ಸಂದೇಶ ಹೇಳ್ತಿದ್ದೀನಿ. ನೀವು ಊರಿನ ಎಲ್ಲ ದಲಿತ ಸಮುದಾಯದವರು ಕೂಡ ಒಗ್ಗಟ್ಟಾಗಿರಿ. ಬರೀ ದಲಿತ ಸಮುದಾಯದವ್ರು ಮಾತ್ರ ಅಲ್ಲ, ಬೇರೆ ಹಿಂದುಳಿದ ವರ್ಗದವ್ರಿಗೋಸ್ಕರ ಮತ್ತೆ ಮಹಿಳೆಯರಿಗೋಸ್ಕರ, ಯಾರು ಶೋಷಿತ ವರ್ಗದವ್ರು ಇರ್ತಾರೆ ಅವರೆಲ್ಲರಿಗೋಸ್ಕರ ಕೂಡ ನೀವು ಒಗ್ಗಟ್ಟಾಗಿ ಹೋರಾಟ ಮಾಡಿ ಅಂತ ಹೇಳ್ತಾ, ಇವತ್ತಿಂತ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿ ನಮ್ಮನ್ನೆಲ್ಲ ಕರೆದು ನಿಮ್ ಜೊತೆ ಭಾಗವಹಿಸೋಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಇಂಥ ಒಳ್ಳೆ ಕಾರ್ಯಕ್ರಮಗಳಿಗೆ ಒಬ್ಬ ಜನಪ್ರತಿನಿಧಿಯಾಗಿ ನಾನು ಈಗ ವಿಧಾನ ಪರಿಷತ್ ಸದಸ್ಯನಾಗಿದ್ದೀನಿ. ಜನಪ್ರತಿನಿಧಿಯಾಗಿ ಯಾವಾಗ್ಲೂ ನಿಮಗೆ ಬೆಂಬಲ ಸಹಕಾರ ಸಂಪೂರ್ಣವಾಗಿರುತ್ತೆ. ಇಂಥ ಒಳ್ಳೆ ಕೆಲಸಗಳನ್ನ ಮಾಡಿ ಮತ್ತೆ ವರುಣಾ ಕ್ಷೇತ್ರದ ಇನ್ನೂ ಹಲವಾರು ಅಭಿವೃದ್ಧಿ ಕೆಲಸಗಳನ್ನ ಆಗ್ಬೇಕು ಅಂತ ಹೇಳಿ ಮಿಲಿಟರಿ ಮಾಧವ್ ತಮ್ಮ ಸ್ವಾಗತ ಭಾಷಣದಲ್ಲಿ ಹೇಳಿದ್ರು. ಖಂಡಿತ ಅಭಿವೃದ್ಧಿ ಕಾಮಗಾರಿಗಳು ಅನ್ನೋದು ನಿರಂತರವಾದ ಪ್ರಕ್ರಿಯೆ, ಅದು ಒಂದ್ಸರಿ ಮಾಡಿ ನಿಲ್ಲಿಸುವಂತದ್ದಲ್ಲ. ದೇವಸ್ಥಾನಗಳನ್ನ ಮಾಡ್ಕೊಟ್ಟಿದ್ದೀವಿ, ಶಾಲೆಗಳನ್ನ ಕಟ್ಟಿಸ್ಕೊಟ್ಟಿದ್ದೀವಿ, ರೋಡ್ಗಳನ್ನ ಮಾಡ್ಕೊಟ್ಟಿದ್ದೀವಿ. ಆದ್ರೆ ಮತ್ತೆ ಇನ್ನೂ ಬೇಕಾದಷ್ಟು ಕಾರ್ಯಕ್ರಮಗಳಿರ್ತವೆ, ಕಾಮಗಾರಿಗಳಿರ್ತವೆ. ಅದನ್ನ ಖಂಡಿತ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ. ವರ್ಣಾಕ್ಷ ಮಾಡೋದಕ್ಕೆ ನಾವ್ ಏನೇನ್ ರೀತಿ ಕೆಲಸ ಮಾಡ್ಬೇಕು ಅಷ್ಟು ಕೆಲಸ ಮಾಡೋದಕ್ಕೆ ನಾವು ತಯಾರಿದ್ದೀವಿ ಅಂತ ಹೇಳ್ತಾ, ಮತ್ತೆ ಈ ಒಂದು ಕಾರ್ಯಕ್ರಮನ ಇಷ್ಟೊಂದು ಅಚ್ಚುಕಟ್ಟಾಗಿ ಆಯೋಜಿಸಿ ಈ ಒಂದು ಕಾರ್ಯಕ್ರಮದ ಆಯೋಜಕರಿಗೆ ನಾನು ಕೃತಜ್ಞತೆಗಳು ತಿಳಿಸ, ಮತ್ತೆ ಮುಖ್ಯವಾಗಿ ನಮ್ಮ ಮಣಿಯಯ್ಯ ಅವರು ಮತ್ತೆ ಮಹಾದೇವ್ ಅವರು ಇಬ್ರು ಎರಡು ಕಾರ್ಯಕ್ರಮಗಳಿಗೆ ನೀವು ಹಬ್ಬ ಇದ್ರೂ ಪರವಾಗಿಲ್ಲ ಸಂತೋಷ ಪಡ್ತಾರೆ ಈ ಒಂದು ಬಂದಾಗ. ಹಾಗಾಗಿ ನೀವು ಬರಲೇಬೇಕು ಅಂತ ಹೇಳಿದ್ರು. ಹಾಗಾಗಿ ಹಬ್ಬ ಇದ್ರೂ ಕೂಡ ನಾನು ಇವತ್ತು ಹಬ್ಬ ಬಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ಸೊ ಹಾಗಾಗಿ ಅವರಿಬ್ಬರಿಗೆ ವಿಶೇಷವಾಗಿ ನಾನು ಅಭಿನಂದನೆಗಳು ತಿಳಿಸಿ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಕೈ ಮುಗಿದು ನನ್ನ ಮಾತುಗಳನ್ನು ಮುಗಿಸ್ತೇನೆ.